ಜನ್ಮ ಜನ್ಮದ ಪಾಪಕರ್ಮಗಳು ನಿಮ್ಮನ್ನು ಬಾಧಿಸದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆ ನಿಟ್ಟಿನಲ್ಲಿ ವಿಚಾರವನ್ನು ಮಾಡಿದರೆ ಯಾವುದೇ ಒಂದು ರೀತಿಯಾದಂತಹ ಯಶಸ್ಸು ಈ ಜನ್ಮದಲ್ಲಿ ನಾವು ಕಾಣ್ತೇವೆ ಅಂತೇಳಿ ಆದರೆ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯದ ಫಲ ಹೇಳ್ತಕ್ಕಂಥದ್ದೇ ಕಾರಣ ಹೊರತು ಈ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪುಣ್ಯ ಲೆಕ್ಕಕ್ಕೆ ಬರುವುದಿಲ್ಲ. ಜೊತೆಯಲ್ಲಿ ಮುಂದಿನ ಜನ್ಮದಲ್ಲಾದರೂ ಕೂಡ ನೀವೊಂದು ಒಳಿತನ ಕಾಣಬೇಕು, ಅನಂತರದಲ್ಲಿ ಯಶಸ್ಸನ್ನು ಗಳಿಸಬೇಕು, ಕೀರ್ತಿಯನ್ನು ಗಳಿಸಬೇಕು ಅಂತೇಳಿ ಆದರೆ ಈ ಜನ್ಮದಲ್ಲಿ ಈ ಕ್ಷಣದಿಂದನೇ ನೀವು ಒಳಿತಿನ ಹೆಜ್ಜೆಯನ್ನು ಆಯ್ಕೆಯನ್ನು ಮಾಡಿಕೊಂಡು ಆದಷ್ಟು ರೀತಿಯಲ್ಲಿ ನಾಲ್ಕಾರು ಜನರಿಗೆ ಒಳಿತಾಗುವಂತಹ ರೀತಿಯಲ್ಲಿ, ಆನಂತರದಲ್ಲಿ ನಿಮ್ಮಿಂದ ಇನ್ನೊಬ್ಬರಿಗೆ ಅನಾವಶ್ಯಕವಾಗಿ ಕೆಡಕು ಉಂಟಾಗದೆ ಇದ್ದ ಹಾಗೆ ನೋಡಿಕೊಂಡು ಒಳ್ಳೆಯದಾದಂತಹ ನುಡಿಗಳಿಂದ ನೀವು ಮುನ್ನುಗ್ಗಿ ಮುಂದಿನ ಜೀವನದಲ್ಲಿ ನಿಮಗೆ ಯಶಸ್ಸು ಹೇಳ್ತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ ಆಗ್ತದೆ.